ಪ್ರಿಯ ವೀಕ್ಷಕರೇ, ಶಿಕ್ಷಣ ಅಂದ್ರೆ ಪವಿತ್ರತೆ. ಆದರೆ ಈ ಘಟನೆ ಆ ಪವಿತ್ರತೆಗೆ ಕಳಂಕ ಹಚ್ಚಿದಂತಾಗಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಯಲ್ಲಿ ಹೆಡ್ ಮಾಸ್ಟರ್ನ ವಿಕೃತ ಮನಸ್ಥಿತಿ ಈಗ ಬಯಲಾಗಿದೆ. ಮಕ್ಕಳಿಗೆ ಪಾಠ ಹೇಳಬೇಕಾದ ಗುರು ಕಾಮದ ಪಾಠ ಕಲಿಸಿದ್ದಾನೆ. ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದು. ಇಲ್ಲೇ ಕಳೆದ ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಐವತ್ತಾರು ವರ್ಷದ ಹೆಡ್ ಮಾಸ್ಟರ್ ತನ್ನ ಅಧಿಕಾರದ ಹುದ್ದೆಯನ್ನ ದುರುಪಯೋಗ ಮಾಡಿಕೊಂಡು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸ್ತಾ ಇದ್ದಾನೆ ಅನ್ನೋದು ಇದೀಗ ಪಟ ಬಯಲಾಗಿದೆ. ದಿನನಿತ್ಯ ಶಾಲೆಗೆ ಬರುವ ವಿದ್ಯಾರ್ಥಿನಿಯರಿಗೆ ಪಾಠದ ಬದಲು ಪಾತಕದ ಪಾಠ ಕಲಿಸುತ್ತಿದ್ದ ಕಾಮುಕ ಗುರು ಈತ ಮಕ್ಕಳಿಗೆ ಶಿಕ್ಷಣದ ಬದಲಿಗೆ ಕಣ್ಣೀರು ಹಾಕಿಸಿದ್ದಾನೆ. ಬಳ್ಳಾರಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಸುಭದ್ರಾ ದೇವಿಯವರು ಶಾಲೆಗೆ ಭೇಟಿ ನೀಡಿದಾಗ ಮಕ್ಕಳು ತಮ್ಮ ನೋವನ್ನ ಕಣ್ಣೀರಿನಿಂದ ಹಂಚಿಕೊಂಡಿದ್ದಾರೆ. ಅವರ ಮನವಿಗೆ ಸ್ಪಂದಿಸಿದ ಸುಭದ್ರಾ ದೇವಿ ಅವರು ತಕ್ಷಣ ಸಂಡೂರು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಶಿಕ್ಷಕ ಈಗ ಕಾರ್ಯನಿರ್ವಹಿಸುತ್ತಿರುವ ಶಾಲೆಯಲ್ಲಷ್ಟೇ ಅಲ್ಲದೆ ಹಿಂದೆಯೂ ಹಲವು ಶಾಲೆಗಳಲ್ಲಿ ಮಕ್ಕಳ ಮೇಲೆ ಅನಾಚಾರ ವರ್ತನೆ ನಡೆಸಿದ್ದಾನೆ. ಕಾರಿಗನೂರು ಹೋಬಳಿಯ ಇಂಗಳಗಿ ಗ್ರಾಮ, ಕೂಡ್ಲಿಗಿ ತಾಲೂಕಿನ ಜರ್ಮಲಿ ಹಾಗೂ ಸಂಡೂರು ತಾಲೂಕಿನ ಜೋಗ ಗ್ರಾಮ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಸಮಯದಲ್ಲಿಯೂ ಈತನಿಂದ ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡಲ್ಪಟ್ಟಿತ್ತು ಎನ್ನುವಂತಹ ವಿಚಾರವನ್ನ ಖುದ್ದು ಪೋಷಕರೇ ಹೇಳಿದ್ದಾರೆ. ಅಂದು ನಡೆದ ಘಟನೆಗಳ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಈತನನ್ನ ಇಲಾಖೆಯಿಂದ ಅಮಾನತು ಮಾಡಲಾಗಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ಸೇವೆಗೆ ಕರೆಸಿ ಶಾಲೆಗೆ ವರ್ಗಾವಣೆ ಮಾಡಿರೋದು ಇದೀಗ ದೊಡ್ಡ ಪ್ರಶ್ನೆಯನ್ನೇ ಎಬ್ಬಿಸಿದೆ. ಶಿಕ್ಷಕನ ಕಾಮುಕ ಕೃತ್ಯಗಳ ಬಗ್ಗೆ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ಗೊತ್ತಿದ್ರೂ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೇ ಇರೋದು ಜನರಲ್ಲಿ ತೀವ್ರ ಆಕ್ರೋಶ ಮೂಡಿಸಿದೆ. ಈ ಚಪಲ ಚನ್ನಿಗರಾಯನ ಚೆಲ್ಲಾಟ ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ನೋಡಿದ್ರೂ ಕಾಣದಂತೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಅಂತ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಆಡಳಿತದ ಕಾರ್ಯಪಟುತ್ವ ಪ್ರಶ್ನಾರ್ಹವಾಗಿದೆ. ಈ ಘಟನೆ ಬೆಳಕಿಗೆ ಬಂದ ಬಳಿಕ ತಾಲೂಕು ಸೇರಿದಂತೆ ಗ್ರಾಮದಲ್ಲಿ ಆಕ್ರೋಶ ಉಕ್ಕಿದ್ದು, ಶಿಕ್ಷಕರ ವೃತ್ತಿಗೆ ಕಳಂಕ ತಂದು ಮಾನವೀಯತೆಗೆ ಮಸಿ ಹಚ್ಚಿದ ಶಿಕ್ಷಕನ ವಿರುದ್ಧ ಕಾನೂನಿನ ಅಡಿಯಲ್ಲಿ ಕಠಿಣ ಕ್ರಮದ ಬೇಡಿಕೆ ಈಗ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಮಾನವೀಯತೆ, ಮಮತೆ ಮತ್ತು ಶಿಕ್ಷಣದ ಮೌಲ್ಯಗಳನ್ನೇ ತೊರೆದು ಕಾಮದ ಪಾತಕಕ್ಕೆ ತಲೆಬಾಗಿದ ಈ ಶಿಕ್ಷಕನ ವಿರುದ್ಧ ಕಾನೂನು ಕ್ರಮ ಆರಂಭವಾಗಿದೆ. ಮಕ್ಕಳ ಕಣ್ಣೀರು, ಪೋಷಕರ ನೋವು, ಸಮಾಜದ ಕೋಪ, ಈ ಘಟನೆ ಗುರು ವೃತ್ತಿಗೆ ಕಳಂಕವಾಗಿದ್ದು ಇಡೀ ಮಾನವ ಕುಲಕ್ಕೆ ಪ್ರಶ್ನೆ ಎಬ್ಬಿಸಿದೆ.
ಹೇಳ್ರಿ, ಇವತ್ತು ಏನು ಮಾಸ್ಟರ್ ಬಂದಿದ್ರಲ್ಲ,
ಇವತ್ತು ಸಂಡೂರು ತಾಲೂಕಿನಲ್ಲಿ ಏನು ಇಡೀ ಸಮಾಜವನ್ನು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ.
ಸ್ವಲ್ಪ ಜೋರು. ಹ್ಞೂ.
ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಏನು ನಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾಗಿತ್ತು ಅಂತ ಶಿಕ್ಷಕರು ಇವತ್ತು ಕಾಮುಕರಾಗಿದ್ದಾರೆ. ಇವತ್ತು ನಡೆದಂಥ ಘಟನೆ ಸಂಡೂರು ತಾಲೂಕಿನಲ್ಲಿ ಭಾಳ ಒಂದು ಅಮಾನವೀಯ ಘಟನೆ ಇದು. ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಇದ್ರ ವಿಚಾರವಾಗಿ ನಾಳೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರ ನೀಡ್ತಾ ಇದ್ದೀವಿ. ಇವತ್ತು ಸಂಡೂರು ತಾಲೂಕಿನಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಅಲ್ಲಿಯ ಒಂದು ಶಿಕ್ಷಕರನ್ನ ದೌರ್ಜನ್ಯ, ಲೈಂಗಿಕ ಕಿರುಕುಳ ನೀಡಿರೋದು ಇವತ್ತು ನಮಗೆ ಸಾಯಂಕಾಲ ಐದು ಗಂಟೆಗೆ ಮಾಹಿತಿ ಬಂದಿರೋದ್ರಿಂದ ನಾವು ಸತತವಾಗಿ ಇಲ್ಲೇ ಸಂಡೂರು ಠಾಣೆಯಲ್ಲಿ ಕಾದು ಇಲ್ಲಿ ಆ ಒಂದು ಸಂಪೂರ್ಣ ಮಾಹಿತಿ ತಗೊಂಡಾಗ ಇಂಥ ಒಂದು ಕಾಮುಕ ಶಿಕ್ಷಾ ನಮ್ಮ ಸಂಡೂರು ತಾಲೂಕಿನ ಇರಬಾರ್ದು, ಕಠಿಣವಾಗಿ ಕಾನೂನು ರೀತಿಯಲ್ಲಿ ಅವನ ಮೇಲೆ ಶಿಕ್ಷೆ ಆಗ್ಬೇಕಂತೇಳಿ ನಾವು ಈ ಮೂಲಕ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀವಿ.
ಇದು ಇನ್ಫಾರ್ಮೇಷನ್ ಮೆಸೇಜ್ ಎಲ್ಲ ಬಂದಿತ್ತು ನಮಗೆ ಈ ಥರ.
ಅಂದರೆ ಬೆಂಗಳೂರು ಹೆಡ್ ಆಫೀಸ್. ಹಾಂ
ಹೌದು, ನಮ್ಮ ನಿರ್ದೇಶನಾಲಯದಿಂದ ನಮಗೆ ಮೆಸೇಜ್ ಬಂದಿತ್ತು. ಆ ಮೆಸೇಜನ್ನು ಆಧರಿಸಿ ನಾವೆಲ್ಲ ನನ್ನ ನಾನು ನಮ್ಮ ಕೌನ್ಸಿಲರ್, ಡಿ ಸಿ ಸ್ಟಾಫು, ಆಮೇಲೆ ಸಿ ಡಿ ಪಿ ಯು ಮತ್ತು ಬಿ ಒ ಎಲ್ಲ ಟೀಮ್ ಮಾಡಿಕೊಂಡು ನಾವು ಹೋಗಿದ್ವಿ ಸ್ಕೂಲಿಗೆ.
ಹಾಂ ಹ್ಞೂ ಹಾಂ
ಮಕ್ಕಳನ್ನು ನಾನು ಮತ್ತು ಕೌನ್ಸಿಲರ್, ನಾನು D C P O, district child protection officer, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸುಭದ್ರಾದೇವಿ, ನಾನು ಮತ್ತು ಕೌನ್ಸಿಲರ್ ಇಬ್ಬರು ಸೇರಿಸ್ಬಿಟ್ಟು ಮಕ್ಕಳಿಗೆ ನಾವು ಕೌನ್ಸಿಲಿಂಗ್ ಮಾಡಿಬಿಟ್ವಿ.
ಹಾಂ ಹ್ಞೂ ಹ್ಞೂ ಹಾಂ
ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸ್ ಮಕ್ಕಳಿಗೆ ಸಪ್ರೇಟಾಗಿ ನಾವು ಕೌನ್ಸಿಲಿಂಗ್ ಮಾಡಿದ್ದೀವಿ.
ಓಕೆ
ಯಾವ ಥರ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ, ಯಾರಾದರೂ ಏನಾದರೂ ನಿಮಗೆ ಟಚ್ ಮಾಡ್ತಾರಾ ಅಥವಾ ಏನಾದರೂ ಈ ಥರ ಸಮಸ್ಯೆ ಇದೆಯಾ ಅಂದರೆ ಮಕ್ಕಳು ಮೊದಲು ಬಾಯಿ ಬಿಡಲಿಲ್ಲ.
ಹಾಂ
ನಂತರ ನಿಧಾನವಾಗಿ ಅವ್ರಿಗೂ ನೀವು ಭಯ ಪಟ್ಟಿರೋದು ಬೇಡ, ನಿಮಗೆ ಏನಿದೆ ನಾವು ಸಪೋರ್ಟ್ ಕೊಟ್ಟಿದ್ವಿ, ನಾನು ಜಿಲ್ಲೆಗೆ ಮಕ್ಕಳ ರಕ್ಷಣಾ ಅಧಿಕಾರಿ ಅಂತಲೇ ಇರೋದು ಅಂತೆಲ್ಲ ಹೇಳಿದ್ಮೇಲೆ ಅವಾಗ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಎಲ್ಲ ಹೇಳಿದ್ರು, ಈ ಥರ ಆಗುತ್ತೆ, ಎಚ್ ಎಮ್ ಇಲ್ಲಿ ಸರಿ ಇಲ್ಲ, ದಿನ ತಮಗೆ ಬೇಕಾದಂಥ ಮಕ್ಕಳನ್ನ ಕರ್ಸ್ಕೊಂಡು ಈ ಥರ ಹರಾಸ್ಮೆಂಟನ್ನು ಮಾಡ್ತಾನೆ, ತಮ್ಮ ಒಂದು ಏನು ಕ್ಯಾಬಿನ್ ಇದೆ ಅಲ್ವಾ, ಅದ್ರ ಹಿಂದ್ಗಡೆ ಬ್ರಾಡ್ರೇಜ್ ಪಕ್ಕಕ್ಕೆ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಈ ಥರ ಎಲ್ಲ ನಮ್ಗೆ ಹರಾಸ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಿಜವಾಗ್ಲೂ ಸೆಕ್ಸುವಲ್ ಹರಾಸ್ಮೆಂಟ್ ಆಗಿರ್ತಕ್ಕಂಥ ಇಬ್ಬರು ಮಕ್ಕಳನ್ನು ನಾವು ಕೇಳಿದಾಗ ಹೌದು ಆಗಿದೆ ಅಂತಲೇ ಅವ್ರು ಒಪ್ಕೊಂಡಿದ್ದಾರೆ.
ಹ್ಞೂ
ಅದ್ರ ಆಧಾರದ ಮೇಲೆ ನಾವು POCSO case, J J act plus ಹೌದು I P C section
ಅಲ್ಲ ಮೇಡಮ್, ಅವರು ಈಗ sixth seventh sixth seventh madam, ಯಾವ ಕ್ಲಾಸ್ ಬಂದ್ರು ಮೇಡಮ್?
ಯಾವ ಕ್ಲಾಸಸ್ ಮೇಡಮ್?
ಫಿಫ್ತ್ ಕ್ಲಾಸ್ ಮಕ್ಕಳಿಗೆ ಆಗಿರೋದು. ಬಟ್ ಎಲ್ಲ ಮಕ್ಕಳಿಗೂ ಕೂಡ ಆ ಥರ ಇದಕ್ಕೆ ಬಂದಿದೆ, ಟಚ್ ಮಾಡ್ತಾನೆ, ಬ್ಯಾಡ್ ಟಚ್ ಎಲ್ಲ ಮಾಡ್ತಾನೆ, ಹ್ಞೂ ಬ್ಯಾಡ್ ಟಚ್ ಎಲ್ಲ ಮಾಡ್ತಾನೆ,
ಹ್ಞೂ ಹ್ಞೂ ಕಿರುಕುಳ ಕಿರುಕುಳ ಹ್ಞೂ.
ಹ್ಞೂ
ಈ ಥರ ಎಲ್ಲ ಆಗಿದೆ ಸರ್. ಇದನ್ನು ನಾವೆಲ್ಲ
ಇಲ್ಲ ಮೇಡಮ್, ಈಗ ಇದು ನಿಮಗೆ ಈ ಮಾಹಿತಿ ಈಗ ಅದೇ ಶಾಲೆಗೆ ನೀವು
ಅಲ್ಲ,
ಅದು ಹೆಡ್ ಆಫೀಸಿಂದ
ಹೋಗ್ತಕ್ಕಂಥ ಪ್ರಯತ್ನ
ಹೆಡ್ ಆಫೀಸ್.
ಇನ್ಫಾರ್ಮೇಷನ್ ಬಂದಿತ್ತು ನಮಗೆ.
ಇನ್ಫಾರ್ಮೇಷನ್ ಇತ್ತು ನಿಮಗೆ.
ಎಸ್, ಹ್ಞೂ
ಒಟ್ಟು ಇವತ್ತು ಎಷ್ಟೊತ್ತನಲ್ಲಿ ಎಫ್ ಐ ಆರ್ ಆಗುತ್ತಾ ಮೇಡಮ್?
ಆಗುತ್ತೆ ಸರ್, ಒಂದು ಹಾಫ್ ಆನ್ ಅವರ್ ಒಳಗಡೆ ಎಫ್ ಐ ಆರ್ ಆಗುತ್ತೆ.
ಓಕೆ,
ನಮ್ಮವರೆಲ್ಲರೂ ಇಲ್ಲೇ ಇದ್ದಾರೆ,
ಹ್ಞೂ.
ಹಾಂ ಸರ್,
ಎಫ್ I R copy ತೊಗೊಂಡೇ ಹೊರಗೆ ಬರ್ತಾರೆ. ನಮ್ಮ ಲೇಡೀಸ್ ಅನ್ನೋದಕ್ಕೆ ಅವರು P S I D S P ಹೋಗಿರಿ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಸರಿ, okay, ಸರಿ,
POCSO, J J act, I P C section ಎಲ್ಲದನ್ನು ಹಾಕ್ಬಿಟ್ಟಿದ್ದೀವಿ fix.
ಸರಿ, Okay okay,
Thank you thank you
Thank you.
Subhadra Devi sir, D C P O Ballari.
ತೊಗೊಂಡಿದ್ದೀವಿ madam, ತೊಗೊಂಡಿದ್ದೀವಿ.
okay.
Okay, thank you.
ಅದು ಹೌದಮ್ಮ, ನನ್ನೈತೆ ಸುಮ್ಮನೆ ಬಿಡೋದು ಯಾಕ ನೋಡೋಣ, ವಿಸಿಟ್ ವಿಸಿಟ್ ಆಗಿ ಬರೋಣ.
ಮೊನ್ನೆ ಮುನ್ನೂರು ರೂಪಾಯಿ ಇತ್ತು, ನೆನ್ನೆ ರೀಚಾರ್ಜ್ ಅಂತ. ರೀಚಾರ್ಜ್ ಖಾಲಿ ಆಯ್ತು.
ನಾವು ಕೂಡ